ಮಹಾರಾಷ್ಟ್ರದಲ್ಲಿ ಮುಗ್ಗರಿಸುತ್ತಿದೆಯಾ bjp? ಐದು ಕೋಟಿ ಹಂಚಲು ಯತ್ನ, ಸಿಕ್ಕಿಬಿದ್ದ bjp ನಾಯಕ. bjp ಮೈತ್ರಿಗೆ ಸರ್ವೆ ಬಿಗ್ ಶಾಕ್. ಮಹಾರಾಷ್ಟ್ರದಲ್ಲಿ bjp ಮುಗ್ಗರಿಸಿ ಬೀಳುತ್ತಿರುವುದು ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಲ್ಲಿನ ಆಡಳಿತಾರೂಢ ಮೈತ್ರಿಕೂಟವನ್ನು ಒಡೆದು ಛಿದ್ರ ಛಿದ್ರ ಮಾಡಿ bjp ಅಧಿಕಾರ ಹಿಡಿದಿತ್ತು. ಹೀಗಾಗಿ ಈ ಸಲ modi ಮತ್ತು ಅಮಿತ್ ಶಾ ಅಂತ ಘಟಾನುಘಟಿ ನಾಯಕರೇ ಬಂದು ಅಬ್ಬರದ ಪ್ರಚಾರ ನಡೆಸಿದ್ರು ಮಹಾರಾಷ್ಟ್ರದಲ್ಲಿ ಕಮಲ ಅರಳುತ್ತಿಲ್ಲ. ಕಮಲದ ಜೊತೆ ಗುರುತಿಸಿಕೊಂಡಿದ್ದ ಶಿಂದೆ ನೇತೃತ್ವದ ಶಿವಸೇನೆ ಮತ್ತು ಅಜಿತ್ ಪವಾರ್ ನೇತೃತ್ವದ ಎನ್ಸಿಪಿ ಕೂಡ ಹೆಚ್ಚು ಸೀಟುಗಳನ್ನು ಗೆಲ್ಲಲ್ಲ ಅನ್ನೋದು ಹಲವು ಚುನಾವಣಾ ಪೂರ್ವ ಸರ್ವೆಗಳ ಮೂಲಕ ಹೊರಬಿದ್ದಿದೆ. ಇದರಿಂದ ವಿಚಲಿತರಾದ bjp ನಾಯಕರು ಬಹಿರಂಗ ಪ್ರಚಾರ ಅಂತ್ಯವಾಗುತ್ತಿದ್ದಂತೆ ಕೋಟಿ ಕೋಟಿ ಹಣದ ಚೀಲ ಹಿಡ್ಕೊಂಡು ಮತದಾರರಿಗೆ ದುಡ್ಡು ಹಂಚಲು ಮುಂದಾಗುತ್ತಿದ್ದಾರೆ ಎನ್ನಲಾಗ್ತಿದೆ. ಹಾಗಾದ್ರೆ ಮಹಾರಾಷ್ಟ್ರ ವಿಧಾನಸಭೆಗೆ ಇದೇ ನವೆಂಬರ್ ಇಪ್ಪತ್ತರಂದು ಮತದಾನ ನಡೆಯುತ್ತಿದ್ದು, ಮತದಾನಕ್ಕೆ ಕೆಲವೇ ಕ್ಷಣಗಳ ಹಿಂದೆ ನಡೆದ ಹೈಡ್ರಾಮಾ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮಹಾರಾಷ್ಟ್ರ ರಾಜ್ಯದ ಇನ್ನೂರ ಎಂಬತ್ತೆಂಟು ಸದಸ್ಯ ಬಲದ ವಿಧಾನಸಭೆ ಮತ್ತು ಜಾರ್ಖಂಡ್ ರಾಜ್ಯದ ಮೂವತ್ತೆಂಟು ಕ್ಷೇತ್ರಗಳಿಗೆ ನವೆಂಬರ್ ಇಪ್ಪತ್ತರಂದು ಬುಧವಾರ ಮತದಾನ ನಡೆಯುತ್ತಿದೆ. ಮತದಾನ ಪೂರ್ಣಗೊಂಡ ಬಳಿಕ ವಿವಿಧ ಸಂಸ್ಥೆಗಳು ನಡೆಸುವ ಎಕ್ಸಿಟ್ ಪೋಲ್ ಫಲಿತಾಂಶ ಪ್ರಕಟವಾಗುವ ನಿರೀಕ್ಷೆ ಇದೆ. ಮಹಾರಾಷ್ಟ್ರ ರಾಜ್ಯದ ಚುನಾವಣಾ ಫಲಿತಾಂಶ ನಿಜಕ್ಕೂ ಕುತೂಹಲ ಕೆರಳಿಸುತ್ತಿದೆ. ಚುನಾವಣಾ ಫಲಿತಾಂಶ ನವೆಂಬರ್ ಇಪ್ಪತ್ತ್ ಮೂರರಂದು ಶನಿವಾರ ಘೋಷಣೆಯಾಗಲಿದೆ. ಆದರೆ ಮಹಾರಾಷ್ಟ್ರದ ಚುನಾವಣಾ ಪೂರ್ವ ಸಮೀಕ್ಷೆಗಳು ಹೇಳೋ ಪ್ರಕಾರ ಈ ಸಲ ಮಹಾರಾಷ್ಟ್ರದಲ್ಲಿ bjp ನೇತೃತ್ವದ ಮಹಾಯುತಿ ಮೈತ್ರಿಕೂಟ ಮುಗ್ಗರಿಸಿ ಬೀಳಲಿದ್ದು, congress ನೇತೃತ್ವದ ಮೈತ್ರಿಕೂಟ ಮಹಾವಿಕಾಸ್ ಅಘಾಡಿ ಗೆಲುವಿನ ಕೇಕೆ ಹಾಕಲಿದೆಯಂತೆ. ಈ ಬಗ್ಗೆ ರಾಜಕೀಯ ವಿಶ್ಲೇಷಕ ಗುರುರಾಜ್ ಅಂಜನ್ ಅನ್ನೋರು ಒಂದು ಸಮೀಕ್ಷಾ ವರದಿಯನ್ನ ಟ್ವೀಟ್ ಮಾಡಿದ್ದಾರೆ. ಮಹಾರಾಷ್ಟ್ರ ಮಹಾಯುದ್ಧ ಮೆಗಾ ಸರ್ವೆ ಪ್ರಕಾರ congress ನೇತೃತ್ವದ ಮೈತ್ರಿಕೂಟ ಮಹಾವಿಕಾಸ್ ಅಘಾಡಿ ನೂರ ಐವತ್ನಾಲ್ಕರಿಂದ ನೂರ ತೊಂಬತ್ತೊಂದು ಸೀಟುಗಳನ್ನ ಗೆಲ್ಲೋ ನಿರೀಕ್ಷೆ ಇದ್ರೆ, bjp ನೇತೃತ್ವದ ಮಹಾಯುತಿ ಮೈತ್ರಿಕೂಟ ನೂರ ಎಂಟರಿಂದ ನೂರ ಮೂವತ್ತೈದು ಸೀಟುಗಳನ್ನ ಗೆಲ್ಲೋ ಸಾಧ್ಯತೆ ಇದೆಯಂತೆ. ಇನ್ನ ಇತರರು ಏಳರಿಂದ ಇಪ್ಪತ್ತಾರು ಸೀಟುಗಳನ್ನ ಗೆಲ್ಲೋ ಸಾಧ್ಯತೆ ಇದೆಯಂತೆ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಇನ್ನೂರ ಎಂಬತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿದ್ದು ಮ್ಯಾಜಿಕ್ ನಂಬರ್ ನೂರ ನಲವತ್ತೈದು ಆಗಿದೆ. ಆದ್ರೆ ಮಹಾಯುತಿ ಮೈತ್ರಿಕೂಟ ನೂರ ಎಂಟರಿಂದ ನೂರ ಮೂವತ್ತೈದರೊಳಗೆ ಮುಗ್ಗರಿಸಿ ಬೀಳುತ್ತೆ ಅಂತೇಳಿ ಮಹಾರಾಷ್ಟ್ರ ಮಹಾಯುದ್ಧ ಮೆಗಾ ಸರ್ವೆ ಭವಿಷ್ಯ ನುಡಿಯುತ್ತಿದೆ. ಇನ್ನ ಇತ್ತೀಚೆಗೆ ಲೋಕ್ಪೋಲ್ ಸರ್ವೆ ಕೂಡ ಮಹಾವಿಕಾಸ್ ಅಘಾಡಿಗೆ ಫುಲ್ ಮಾರ್ಕ್ಸ್ ಹಾಕಿತ್ತು. ಅದರಲ್ಲೂ ಮಹಾವಿಕಾಸ್ ಅಘಾಡಿಗೆ ಸ್ಪಷ್ಟ ಬಹುಮತ ಸಿಕ್ಕಿದ್ರೆ ಮಹಾಯುತಿ ಮೈತ್ರಿಕೂಟ ಮ್ಯಾಜಿಕ್ ನಂಬರ್ ಸನಿಹಕ್ಕೂ ಸುಳಿದಿರಲಿಲ್ಲ. ಐದು ಕೋಟಿ ರೂಪಾಯಿ ಹಣ ಹಂಚಲು bjp ಯತ್ನ, ಸಿಕ್ಕಿಬಿದ್ದ ಮಹಾರಾಷ್ಟ್ರ bjp ನಾಯಕ. ಆ ಒಂದು ವಿಡಿಯೋ ಫುಲ್ ವೈರಲ್. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಬೇಳೆ ಬೇಯಲ್ಲ ಅನ್ನೋದು ಗೊತ್ತಾಗುತ್ತಿದ್ದಂತೆ bjp ನಾಯಕರು ಮತದಾರರಿಗೆ ಹಣ ಹಂಚಲು ಮುಂದಾಗಿದ್ದಾರೆ. ಆ ಕುರಿತ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಸೋಮವಾರ ಮತದಾರರನ್ನ bjp ಪಕ್ಷದತ್ತ ಸೆಳೆಯಲು bjp ಪ್ರಧಾನ ಕಾರ್ಯದರ್ಶಿ vinod tawde ಮತದಾರರಿಗೆ ಹಣ ಹಂಚಿದ್ದಾರೆ ಅಂತೇಳಿ ಬಹುಜನ ವಿಕಾಸ್ ಅಘಾಡಿ ಆರೋಪಿಸಿದೆ. ಮತದಾರರಿಗೆ ಹಣ ಹಂಚುವಾಗ ವಿನೋದ್ ಅವರು ರೆಡ್ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ ಅಂತೇಳಿ ಬಹುಜನ ವಿಕಾಸ್ ಅಘಾಡಿ ಕಾರ್ಯಕರ್ತರು ಆರೋಪಿಸಿದ್ದಾರೆ. ಆದ್ರೆ ವಿನೋದ್ ಈ ಆರೋಪವನ್ನ ನಿರಾಕರಿಸಿದ್ದಾರೆ. ಹೀಗಿದ್ರೂ ಹಣ ಹಂಚಿಕೆಯ ವಿಡಿಯೋ ಫುಲ್ ವೈರಲ್ ಆಗಿದೆ.
ವಸಾಯಿ ವಿರರ್ ಕ್ಷೇತ್ರದಲ್ಲಿ ತಾವ್ಡೆ ಹಣ ಹಂಚಿದ್ದಾರೆ. ತಾವ್ಡೆ ಅವರ ಬಳಿಯಿದ್ದ ಬ್ಯಾಗ್ನಲ್ಲಿ ಹದಿನೈದು ಕೋಟಿ ರೂಪಾಯಿ ಹಣವನ್ನ ಮತದಾರರಿಗೆ ವಿತರಿಸುವ ಡೈರಿ ಇತ್ತು. ಅವರು ಕ್ಷೇತ್ರಕ್ಕೆ ಐದು ಕೋಟಿ ರೂಪಾಯಿ ನಗದು ಜೊತೆ ಬಂದಿದ್ದಾರೆ ಅಂತೇಳಿ ಬಹುಜನ ವಿಕಾಸ್ ಅಘಾಡಿಯ ಶಾಸಕ ಹಿತೇಂದ್ರ ಠಾಕೂರ್ ಆರೋಪಿಸಿದ್ದಾರೆ. ಸೋಮವಾರ ಸಂಜೆ ಅವರನ್ನ ಬಹುಜನ ವಿಕಾಸ್ ಅಘಾಡಿ ಕಾರ್ಯಕರ್ತರು ತಡೆದು ಗೇರವ್ ಹಾಕಿದ್ದಾರೆ. ಡೈರಿಯನ್ನ ವಶಕ್ಕೆ ಪಡೆದುಕೊಳ್ಳಲು ಯತ್ನಿಸಿದ್ದಾರೆ. ಆದ್ರೆ ನಲಸೋಪಾರದ ಹಾಲಿ ಶಾಸಕ ಕ್ಷಿತಿಜ್ ಠಾಕೂರ್ ಅವರು ಡೈರಿಯನ್ನ ಕಿತ್ಕೊಂಡಿದ್ದಾರೆ. ಇದೆಲ್ಲವೂ ಹೋಟೆಲ್ನಲ್ಲಿ ನಡೆದಿದೆ. ಆದ್ರೆ ಹೋಟೆಲ್ ತನ್ನ ಸಿಸಿ ಕ್ಯಾಮೆರಾಗಳು ಕೆಲಸ ಮಾಡುತ್ತಿಲ್ಲವೆಂದು ಹೇಳಿಕೊಂಡಿದೆ. ಹಣ ವಿತರಣೆಯ ಫುಟೇಜ್ ಅನ್ನ ಮುಚ್ಚಿ ಹಾಕಲು ಇಂತಹ ಹೇಳಿಕೆ ನೀಡಿದೆ. ಹೋಟೆಲ್ ವಿರುದ್ಧವೂ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಬಹುಜನ ವಿಕಾಸ್ ಅಘಾಡಿ ಒತ್ತಾಯಿಸಿದೆ. ಇನ್ನ ಈ ಘಟನೆ ಬಗ್ಗೆ ಪ್ರತಿಕ್ರಿಯಿಸಿರುವ ಶಿವಸೇನೆ ಅಧ್ಯಕ್ಷ ಉದ್ಧವ್ ಠಾಕ್ರೆ, ನಾನು ತುಳಜಾ ಭವಾನಿ ದೇವಿಯ ದರ್ಶನಕ್ಕಾಗಿ ವಸಾಯಿ ವಿರರ್ಗೆ ಬಂದಿದ್ದೆ. ಆಗ ನನ್ನ ಬ್ಯಾಗ್ಗಳನ್ನ ಪರಿಶೀಲಿಸಲಾಯಿತು. ಆದ್ರೆ ಅವುಗಳಲ್ಲಿ ಏನೂ ಸಿಗ್ಲಿಲ್ಲ. vinod tawde ಅವರ ಬ್ಯಾಗ್ಗಳಲ್ಲಿ ನಗದು ಪತ್ತೆಯಾಗಿರುವುದು ಮಾಧ್ಯಮಗಳಿಂದ ತಿಳಿದು ಬಂದಿದೆ. ಇದನ್ನೆಲ್ಲ ಯಾರು ಪರಿಶೀಲಿಸಬೇಕಾಗಿತ್ತು? ಹಾಗಾಗಿ ಈ ಭ್ರಷ್ಟ ಸರ್ಕಾರ ಬೇಗ ತೊಲಗಬೇಕು ಅಂತೇಳಿ ದೇವಿಯಲ್ಲಿ ಪ್ರಾರ್ಥಿಸಿದ್ದೇನೆ ಅಂತೇಳಿ ಉದ್ಧವ್ ಠಾಕ್ರೆ ಹೇಳಿದ್ದಾರೆ. ಹಾಗಾದ್ರೆ ಚುನಾವಣೆಯಲ್ಲಿ ವೋಟಿಗಾಗಿ ನೋಟು ಹಂಚುತ್ತಿದೆಯಾ BJP? ಚುನಾವಣೆಯ ನಂತರ ಬಹುಮತ ಬಂದಿಲ್ಲ ಅಂದ್ರೆ ಮತ್ತೆ ಶಾಸಕರ ಖರೀದಿ ಮಾಡಿ ಆಪರೇಷನ್ ಕಮಲ ಮಾಡಿ ಅಧಿಕಾರ ಹಿಡಿಯುತ್ತಾ? ದುಡ್ಡು ಮತ್ತು ದರ್ಪದಿಂದ ಚುನಾವಣೆ ನಡೆದ್ರೆ ಪ್ರಜಾಪ್ರಭುತ್ವ ಜನಮತಕ್ಕೆ ಬೆಲೆ ಎಲ್ಲಿ ಸಿಗುತ್ತೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.